ಅಭಿನವ ಭಾರತಿ ಪ್ರೌಢಶಾಲೆ ಆಯೋಜಿಸಿದ್ದ ಘಟಿಕೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಸಮಾರಂಭ ಮಂಡ್ಯ ನಗರದಲ್ಲಿರುವ ಅಭಿನವ ಭಾರತಿ ಪ್ರೌಢಶಾಲಾ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಮಾರಂಭವನ್ನು ಗಣ್ಯರು ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಪ್ರೌಢಶಾಲಾ ಹಂತದಿಂದ ಕಾಲೇಜು ಶಿಕ್ಷಣ ಪಡೆಯಲು ಸನ್ನದ್ಧಗೊಳ್ಳುತ್ತಿರುವ ವಿದ್ಯಾರ್ಥಿಗಳು ಇಂದಿನಿಂದಲೇ ಸ್ಪರ್ಧಾತ್ಮಕ ಜಗತ್ತಿಗೆ ದಾಪುಗಾಲು ಇರಿಸಲು ಅಣಿಯಾಗುತ್ತಿದ್ದೀರಿ. ಸ್ಪರ್ಧಾತ್ಮಕ ಮನೋಭಾವ ಹೆಚ್ಚಿಸಿಕೊಳ್ಳಿ, ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಸಂಕಲ್ಪಿಸಿ, ಭವಿಷ್ಯ ಉಜ್ವಲವಾಗಿರುತ್ತೆ. ಎಸ್ಎಸ್ಎಲ್ಸಿ ಪ್ರತಿ ವಿದ್ಯಾರ್ಥಿಗಳಿಗೂ ಹೊಸ ತಿರುವು ನೀಡುತ್ತದೆ. ಭಯ ಬಿಟ್ಟು ಪರೀಕ್ಷೆಗಳನ್ನು ಧೈರ್ಯದಿಂದ ಬರೆಯಿರಿ. ಶ್ರದ್ಧೆ ಮತ್ತು ಸಮಯ ಪ್ರಜ್ಞೆಯಿಂದ ಓದಿದವರು ಉತ್ತಮ ಅಂಕ ಪಡೆಯಲು ಸಾಧ್ಯವಾಗುತ್ತೆ. ಕಡಿಮೆ ಅಂಕ ಪಡೆದರೂ ಮುಂದಿನ ಪರೀಕ್ಷೆಯಲ್ಲಿ ಮತ್ತಷ್ಟು ಹೆಚ್ಚು ಅಂಕ ಪಡೆಯಲು ಸಾಧ್ಯವಾಗುತ್ತೆ. ಅನಾಹುತಗಳಿಗೆ ಮನಸ್ಸು ಮಾಡಬೇಡಿ ಅಂತ ಸಲಹೆ ನೀಡಿದರು. ಮನುಷ್ಯನಿಗೆ ಶಿಕ್ಷಣದ ಪರೀಕ್ಷೆ ಮತ್ತು ಜೀವನದ ಪರೀಕ್ಷೆಗಳು ಎದುರಾಗುತ್ತವೆ. ಎರಡನ್ನೂ ಸಮಯದೊಂದಿಗೆ ಧೃತಿಗೆಡದೆ ಎದುರಿಸಬೇಕು. ಸಾಕಷ್ಟು ಪರೀಕ್ಷೆಗಳು ನಿಮ್ಮನ್ನು ಧೈರ್ಯವಂತರನ್ನಾಗಿ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಾಗುವಂತೆ ಮಾಡುತ್ತೆ ಅಂತ ಎಚ್ಚರಿಸಿದರು. ಪ್ರತಿಯೊಬ್ಬರಲ್ಲೂ ಒಂದಲ್ಲ ಒಂದು ಪ್ರತಿಭೆ ಇರುತ್ತದೆ. ಪ್ರತಿಭೆ ಮತ್ತು ಅಂಕ ಪಡೆಯೋದಕ್ಕೆ ಯಾವುದೇ ಜಾತಿ, ಧರ್ಮ, ವರ್ಗ, ಪ್ರದೇಶ ಇರೋದಿಲ್ಲ. ಪ್ರತಿಭಾವಂತರು ತಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಭವಿಷ್ಯವನ್ನು ರೂಪಿಸಿಕೊಳ್ತಾರೆ. ಎಲ್ಲವೂ ನಿಮ್ಮ ಶ್ರಮದಿಂದ ಪಡೆದುಕೊಳ್ಬೇಕು ಅಂತ ಸಲಹೆ ನೀಡಿದರು.
ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷವಾದ ದಿನ. ಹಲವಾರು ವರ್ಷಗಳ ಕಾಲ ಈ ಒಂದು ಶಾಲೆಯಲ್ಲಿ ಕಲಿತು ತಾವು ಇನ್ನೇನು ಪರೀಕ್ಷೆಗಳನ್ನು ಎದುರಿಸಲಿಕ್ಕೆ ಹೋಗ್ತಾ ಇದ್ದೀರಿ ಮತ್ತು ಈ ಶಾಲೆಯನ್ನು ಬಿಟ್ಟು ನಿಮ್ಮ ಹೈಸ್ಕೂಲ್ನ ಒಂದು ಇದನ್ನು ಬಿಟ್ಟು ನೀವು ಕಾಲೇಜಿಗೆ ಒಂದು ಕಾಲಿಡ್ತಾ ಇರೋ ಒಂದು ಟ್ರಾನ್ಸಿಷನ್ ಪೀರಿಯಡ್ ಅಂತೇಳಿ ಹೇಳ್ಬೋದು. ಈ ಒಂದು ಹಂತಕ್ಕೆ ನೀವೆಲ್ಲ ತಲುಪಿದ್ರಿ, ಬಹಳ ಒಂದು ಮುಖ್ಯವಾದ ಫೇಸ್ ಅಂತೇಳಿ ಹೇಳ್ಬೋದು. ಈಗ ನೀವೆಲ್ಲ ಪರೀಕ್ಷೆಗಳನ್ನು ಮುಂದೆ ನೋಡ್ತಾ ಇದ್ದೀರಿ. ವಿದ್ಯಾರ್ಥಿಗಳಿಗೆ ನಾನು ಹೇಳುವುದಿಷ್ಟೇ, ಪರೀಕ್ಷೆಗಳು ನೀವು ಅಂದ್ಕೊಂಡಿರ್ಬೋದು ಆ ಟೆಂತ್ ಮುಗೀತಂದ್ರೆ ಆರಾಮಾಗ್ತದೆ ಅಂತೇಳಿ, ಅದಾದಮೇಲೆ ಮತ್ತೆ ಪಿ ಯು ಸಿ ಬರ್ತದೆ, ಅದಾದಮೇಲೆ ಡಿಗ್ರಿ ಬರ್ತದೆ, ಡಿಗ್ರಿ ಆದಮೇಲೆ ಇನ್ನೊಂದು ಬರ್ತದೆ. ಹೀಗೆ ಜೀವನ ಪರ್ಯಂತ ಅನೇಕ ಪರೀಕ್ಷೆಗಳನ್ನು ನಾವೆಲ್ಲ ಎದುರಿಸ್ಬೇಕಾಗ್ತದೆ. ಹೀಗಾಗಿ ನಾವೆಲ್ಲ ಜಾಬ್ ತಗೊಂಡ್ಮೇಲೆ ಎಲ್ಲ ಮುಗೀತಪ್ಪ ನಮ್ದು ಇನ್ನೇನಂತೇಳಿ ಅನ್ಕೋತೀವಿ. ಜಾಬ್ ಸಿಕ್ಕ ಮೇಲೆ ಸಹಿತ ಸಾಕಷ್ಟು ಪರೀಕ್ಷೆಗಳನ್ನ ಅಟೆಂಡ್ ಮಾಡ್ಬೇಕಾಗ್ತದೆ. ಅದಾದ್ಮೇಲೆ ಪ್ರತಿನಿತ್ಯ ಆ, ನಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ ಇರ್ಬೋದು ಮತ್ತು ನಮ್ಮ ದೈನಂದಿನ ಜೀವನದಲ್ಲಿ ಸಹಿತ ನಾವು ಸಾಕಷ್ಟು ಪರೀಕ್ಷೆಗಳನ್ನ, ಸ್ಪರ್ಧೆಗಳನ್ನ ಎದುರಿಸಬೇಕಾಗ್ತದೆ. ಹೀಗಾಗಿ ಪ್ರತಿಯೊಂದು ಪರೀಕ್ಷೆ ಅಷ್ಟೇ ಇಂಪಾರ್ಟೆಂಟು, ಆದ್ರೆ ಅದೊಂದೇ ಪರೀಕ್ಷೆ ಫೈನಲ್ ಅಲ್ಲ, ಮುಂದೆ ಸಾಕಷ್ಟು ಅವಕಾಶಗಳು ಇರ್ತವೆ. ಬಟ್ ಆ ಒಂದು ಅವಕಾಶ ಹತ್ತನೇ ತರಗತಿಗೆ ಅವಕಾಶ ಅದು ಒಂದು ಸಲ ಮಾತ್ರ ಇರ್ತದೆ. ಹೀಗಾಗಿ ಪ್ರತಿಯೊಂದು ಪರೀಕ್ಷೆಯು ಸಹಿತ ಇಂಪಾರ್ಟೆಂಟ್ ಆಗಿರ್ತದೆ. ಹೀಗಾಗಿ ನೀವು ಈ ಒಂದು ಪರೀಕ್ಷೆಯನ್ನ ಧೈರ್ಯವಾಗಿ ಎದುರಿಸಬೇಕು. ಅದರ ಜೊತೆಗೆ ಸಾಕಷ್ಟು ವರ್ಷಗಳ ಕಾಲ ನೀವು ಒಂದು ಒಂದು ತಯಾರಿಯನ್ನ ನೀವೆಲ್ಲ ಮಾಡಿರ್ತೀರಿ. ಎಲ್ಲ ಶಿಕ್ಷಕ ವೃಂದದವರು ಸಹಿತ ನಿಮಗೆ ಟ್ಯೂಷನ್ ಹೇಳ್ಕೊಡೋದಿರ್ಬೋದು, ಎಕ್ಸ್ಟ್ರಾ ಕ್ಲಾಸ್ ಹೇಳ್ಕೊಡೋದಿರ್ಬೋದು, ಕ್ಲಾಸಿನಲ್ಲಿ ಸತತವಾದ ಒಂದು ಆ, ಪ್ರಯತ್ನವನ್ನು ಅವರು ಸಹಿತ ಮಾಡಿರ್ತಾರೆ. ಅದರ ಜೊತೆಗೆ ಕೊನೆಯದಾಗಿ ಯಾರು ಎಫರ್ಟ್ ಬರ್ತದೆ ಅಂತಂದ್ರೆ ಆಯಾ ವಿದ್ಯಾರ್ಥಿ ಯಾವ ಥರ ಒಂದು ಪರ್ಫಾರ್ಮೆನ್ಸನ್ನು ಪರೀಕ್ಷೆಯಲ್ಲಿ ಯಾರು ಎಷ್ಟು ಚೆನ್ನಾಗಿ ಒಂದು ಕ್ವಶನ್ಗೆ ಉತ್ತರ ಬರ್ತಾರೆ, ಕನ್ಫ್ಯೂಷನ್ ಮಾಡ್ಕೊಳ್ಳದೆ ಪ್ರತಿಯೊಂದು ಉತ್ತರಕ್ಕೆ ಪ್ರಶ್ನೆಗಳಿಗೆ ಉತ್ತರ ಬರೀತಾರೆ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಯಾಕಂದ್ರೆ ಒಂದು ಟೀಚರ್ ಕ್ಲಾಸ್ನಲ್ಲಿ ಹೇಳುವಾಗ ಒಂದೇ ಒಬ್ಬರೇ ಹೇಳಿರ್ತಾರೆ, ಒಂದೇ ಥರ ಹೇಳಿರ್ತಾರೆ. ಆದರೆ ಐವತ್ತು ಜನ ಸ್ಟೂಡೆಂಟ್ಸ್ ಇದ್ರೆ ಐವತ್ತು ಥರದಲ್ಲಿ ಉತ್ತರ ಬರೆದಿರ್ತಾರೆ, ಐವತ್ತು ಥರದಲ್ಲಿ ಮಾರ್ಕ್ಸ್ಗಳು ಬರ್ತವೆ. ಹೀಗಾಗಿ ನೀವು ಎಲ್ಲರೂ ಎಲ್ಲರಲ್ಲಿ ಸಾಕಷ್ಟು ಸಾಮರ್ಥ್ಯ ಇದೆ, ಪ್ರತಿಭೆ ಇರ್ತದೆ. ಅದನ್ನ ಪರೀಕ್ಷಾ ಸಂದರ್ಭದಲ್ಲಿ ನೀವು ಯಾವುದೇ ಒಂದು ಸ್ಟ್ರೆಸ್ಗೆ ಒಳಗಾಗಬಾರ್ದು, ಯಾವುದೇ ಒಂದು ಪ್ರೆಷರ್ ಇಲ್ದೇ ನೀವು ಪ್ರತಿಯೊಂದು ಪರೀಕ್ಷೆಯನ್ನ ಅಟೆಂಡ್ ಮಾಡಿದರೆ ಖಂಡಿತ ನಿಮಗೆ ಯಶಸ್ಸು ಸಿಗ್ತದೆ ಮತ್ತು ಒಳ್ಳೆಯ ಅಂಕ ಸಹಿತ ಬರ್ತದೆ. ಅಂಕ ಕಡಿಮೆ ಸಿಕ್ಕರೂ ಸಹಿತ ಯಾರೂ ಧೃತಿಗೆಡಬಾರ್ದು. ಯಾಕಂದ್ರೆ ನಾನು ಹೇಳ್ದಂಗೆ ಮುಂದೆ ಸಾಕಷ್ಟು ಪರೀಕ್ಷೆಗಳು ಇರ್ತವೆ. ಟೆಂತ್ನಲ್ಲಿ ರ್ಯಾಂಕ್ ಪಡೆದವರು ಪಿ ಯು ಸಿಯಲ್ಲಿ ಫೇಲ್ ಆದವ್ರನ್ನು ನಾವು ಸಾಕಷ್ಟು ನೋಡಿದ್ದೀವಿ. ಟೆಂತ್ನಲ್ಲಿ ಫೇಲ್ ಆಗಿ ಎರಡನೇ ಅಟೆಂಪ್ಟ್ನಲ್ಲಿ ಪಾಸ್ ಆದವರು ಸಹಿತ ಪಿ ಯು ಸಿಯಲ್ಲಿ ಮೀಡಿಯಂ ತಗೊಂಡ್ರು ಸಹಿತ ನಂತರ ಒಳ್ಳೆ ಜಾಬ್ ತಗೊಂಡವರು ಸಹಿತ ನಾವು ಸಾಕಷ್ಟು ನೋಡಿದ್ದೀವಿ. ಅಥವಾ ಡಿಗ್ರಿಯಲ್ಲಿ ಸಹಿತ ಒಳ್ಳೆ ಅಂಕ ಪಡೆದೇ ಇದ್ರು ಸಹಿತ ಮುಂದೆ ಆ ಒಳ್ಳೆ ರೀತಿಯಿಂದ ಓದಿ ಒಳ್ಳೊಳ್ಳೆ ಹುದ್ದೆಯನ್ನು ಸಹಿತ ಪಡೆದಿದ್ದಾರೆ. ಮತ್ತೆ ಇದಕ್ಕೆ ಯಾರು ಶ್ರೀಮಂತ ಬಡತನ ಅಂತ ಯಾವುದು ಬರೋದಿಲ್ಲ. ಏ ನಾವು ಬಡವರಿದ್ದೀವಿ, ನಮ್ಮ ಕಡೆ ಓದಕ್ಕಾಗಲ್ಲ ಅಂತೇಳಿ ಅನ್ನೋ ಪ್ರಶ್ನೆನೇ ಇಲ್ಲ. ನಿಮ್ಮ ಮುಂದೆನೆ ಸಾಕಷ್ಟು ಉದಾಹರಣೆಗಳಿದ್ದಾವೆ. ಆ ಬಡತನದಲ್ಲಿ ಕಷ್ಟಗಳನ್ನು ಎದುರಿಸಿ ಮನೆಯಲ್ಲಿ ಏನೂ ಇಲ್ಲದೆ ಅಂಥವರು ವಿದ್ಯಾರ್ಥಿಗಳು, ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು, ಕೂಲಿ ಮಾಡಿಕೊಂಡು ಕಲಿಯುವ ವಿದ್ಯಾರ್ಥಿಗಳು ಸಹಿತ ಎಂತೆಂಥ ಸಾಧನೆ ಮಾಡಿದ್ದಾರೆ, ಎಂಥ ಉನ್ನತ ಸ್ಥಾನಕ್ಕೆ ಏರಿದ್ದಾರೆ ಅಂತೇಳಿ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಮುಂದೆ ಇದೆ.
ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವು, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ Gangadhara Swamy, Abhinava Bharati group of institutions ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ ಖಿಲಾರ, ಪ್ರಾಂಶುಪಾಲರಾದ ಅಂಜಲಿ ಜೋಶಿ ಮತ್ತು ಶಿಕ್ಷಕ ವೃಂದ ಹಾಜರಿದ್ದರು.